ಜೈ ಶ್ರೀರಾಮ್. ನಾನು Ajit Boppanalli. ಈ ಆದಂಪುರಕ್ಕೆ ಪ್ರಧಾನಿ ಮೋದಿಯವರು ಭೇಟಿ ಕೊಟ್ರಲ್ಲ, ನಮ್ಮ ಸೈನಿಕರೊಂದಿಗೆ ಒಂದಿಷ್ಟು ಮಾತುಕತೆಯನ್ನು ಮಾಡಿದ್ರಲ್ಲ, ಅದನ್ನು ನೋಡಿ ಪಾಕಿಸ್ತಾನಕ್ಕೆ ಬೆಂಕಿ ಬೀಳಬೇಕಿತ್ತು. ಆದರೆ ಬೆಂಕಿ ಬಿದ್ದಿದ್ದು ಯಾರ ಹಿತ್ತಲಲ್ಲಿ ಅಂತ ಕೇಳಿದ್ರೆ ನಮ್ಮ ಕಾಂಗ್ರೆಸ್ ಅವರ ಹಿತ್ತಲಲ್ಲಿ. ಇದನ್ನು ಪ್ರೂವ್ ಮಾಡ್ಕೋತಾ ಇರೋದು, ಸಾಕ್ಷಿ ಸಮೇತ ಕೊಡ್ತಾ ಇರೋದು ಕಿಂಗ್ ಆಫ್ kalburgi ಅಂತ ಮರೀತಾ ಇರೋ priyank kharge ಅವರು. ಅಂದರೆ ಈ ಏಪ್ರಿಲ್ ಇಪ್ಪತ್ತೆರಡರಿಂದ ಮೇ ಹನ್ನೆರಡರ ತನಕ ಮೋದಿಯವರು ಎಲ್ಲಿದ್ದರು, ಆದಂಪುರಕ್ಕೆ ಮೋದಿ ಯಾಕೆ ಭೇಟಿ ಕೊಡಬೇಕಿತ್ತು, ಈ ಥರದ ಪ್ರಶ್ನೆಗಳನ್ನು priyank kharge ಅವರು ಕೇಳಿದ್ದಾರೆ. ನಾನು ಹೇಳೋದು, adampur airbase ಇದೆಯಲ್ಲ, ಅಲ್ಲಿ ಅದನ್ನು ಉಡೀಸ್ ಮಾಡಿದೀಯೋ ಅಂತ pakistan ತನ್ನ ನಕಲಿ ಖಾತೆಗಳಿಂದ ಹಾಗೂ ನಕಲಿ ಸುದ್ದಿಗಳಿಂದ ಜಗತ್ತಿಗೆ ನಾವು ಇಂಡಿಯಾಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದೀವಿ ಅನ್ನೋದನ್ನು ಹೇಳ್ಕೊಳ್ತಾ ಓಡಾಡ್ತಾ ಇತ್ತು. ಆದರೆ ಮೋದಿಯವ್ರು ಏನು ಮಾಡಿದ್ರು, ನಮ್ಮದೊಂದು ವಿಕ್ಟರಿ ಆಯ್ತಲ್ಲ, ಅದೇ ಈ ಸಂಧಾನಕ್ಕೆ ಭಾರತ america ದ ಹತ್ರ ಹೋಗಿರಲಿಲ್ಲ, ಯಾರು ಹೋಗಿದ್ದು ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಅಲ್ಲಿಗೆ ಹೋಗಿ ಬಂದ ಮೇಲೆ ಮತ್ತೆ ಅವರು ತಂಟೆಯನ್ನು ಮಾಡಿದ ಮೇಲೆ, ನಾವು ಅವರ ಎಲ್ಲವನ್ನ ಬಿಚ್ಚಿ ಹೊಡೆದ ಮೇಲೆ ಈಗ ಕಾಂಗ್ರೆಸ್ ಅವರು ಪ್ರಶ್ನೆಯನ್ನ ಕೇಳೋಕೆ ಶುರು ಮಾಡಿದ್ದಾರೆ. ಯಾರಿಗೆ? ಪ್ರಧಾನಿ ಮೋದಿಯವರಿಗೆ. ಒಂದು ದೇಶದ ಮೇಲೆ ಆದ ದಾಳಿಗೆ ಪ್ರತೀಕಾರವನ್ನ ಇಷ್ಟೊಂದು ಸಮರ್ಪಕವಾಗಿ ಹಾಗೂ ಸದೃಢವಾಗಿ ಮಾಡಿದ ಪ್ರಧಾನಿಯವರಿಗೆ ಈಗ priyank kharge ಅವರು ಪ್ರಶ್ನೆ ಮಾಡ್ತಿದ್ದಾರೆ, ಇಂಥ ದಿವಸದಿಂದ ಇಂಥ ದಿವಸಕ್ಕೆ ಮೋದಿಯವರು ಎಲ್ಲಿದ್ರು ಅನ್ನೋದನ್ನ. ಇದನ್ನೆಲ್ಲ ಕೇಳಿದಾಗ ಭಯಂಕರ ನಗು ಬರುತ್ತೆ. ಯಾಕಪ್ಪ ಅಂತ ಕೇಳಿದ್ರೆ, ಈಗ ನಾವು ಕನ್ನಡಿಗರಾಗಿ, ಈಗ ನಮ್ಮ ಮಕ್ಕಳು ಕರ್ನಾಟಕದ ಸರ್ಕಾರಿ ಶಾಲೆಗೆ ಹೋಗುವಂಥವರಾಗಿ, ಸರ್ಕಾರಿ ಹೈಸ್ಕೂಲ್ಗಳಲ್ಲಿ ಓದುವಂಥವರಾಗಿ, ನಾವು priyank kharge ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. S S L C result ಬಂತು, ನಿಮ್ಮದು ಕ್ಷೇತ್ರ ಯಾವುದಂದ್ರಲ್ಲ, kalburgi ಅಲ್ಲ, ಆ ಕಲಬುರ್ಗಿಯಲ್ಲಿ S L C result ಟಾಪಲ್ಲಿದೆ, ಬಟ್ ಆ ಹಾಳೆಯನ್ನು ಉಲ್ಟಾ ಮಾಡಬೇಕಾಗುತ್ತೆ. ನೀವು ಕೆಳಗಡೆಯಿಂದ ಟಾಪಲ್ಲಿದ್ದೀರಾ, ಅಂದರೆ ಮೇಲ್ಗಡೆಯಿಂದ ತುಂಬ ಕೆಳಗಡೆ ಇದ್ದೀರಾ. S S L C result ಅನ್ನೋದು ನಿಮ್ಮ ಪಾಲಿಗೆ ಒಂಥರ ಕಹಿ ಕಷಾಯ ಆಗಿದೆ. ಅದನ್ನು ನೀವು ಏನೂ ಮಾಡೋಕ್ಕಾಗ್ತಾ ಇಲ್ಲ. ನಿಮ್ಮದೇ ಕ್ಷೇತ್ರ, ನಿಮ್ಮ ತೀರ್ಥರೂಪ ಅವರು ಕೂಡ ಅಲ್ಲೇ ಇದ್ದಾರೆ, ಅವರು ಬೇರೆ ಎ ಐ ಸಿ ಸಿ ಅಧ್ಯಕ್ಷರು. ನಿಮ್ಮ ಕ್ಷೇತ್ರಕ್ಕೆ ಅಲ್ಲಿಯ ಸರ್ಕಾರಿ ಹೈಸ್ಕೂಲ್ಗಳಲ್ಲಿ ಓದುವಂತಹ ಮಕ್ಕಳಿಗೆ ಒಂದು ಸಮರ್ಪಕವಾದ ಶಿಕ್ಷಣವನ್ನು ಕೊಡದೆ ನೀವು ಎಲ್ಲಿದ್ರಿ ಅಂತ ಕೇಳಿದ್ರೆ ಹೆಂಗಾಗುತ್ತೋ? ಅದು ನಿಮಗೇನಾದರೂ ಫೀಲ್ ಆಗುತ್ತಾ? ಅಯ್ಯಯ್ಯೋ, ನಮ್ಮ ಕ್ಷೇತ್ರದಲ್ಲಿನ ವಿದ್ಯಾರ್ಥಿಗಳು ಈ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ಕೊನೆಯದಾಗಿದ್ದಾರೆ, ತುಂಬ ಫೇಲ್ ಆಗಿರೋದು ನಮ್ಮ ಕ್ಷೇತ್ರದವರೇ, ನಾವೇನೂ ಮಾಡಿಲ್ಲ, ಏನೂ ದಬಾಕಿಲ್ಲ, ನನ್ನನ್ನು ಬಿಟ್ಟಾಕಿ ನಮ್ಮ ಅಪ್ಪಾಜಿ ಅಂತೂ ಸಾಕಷ್ಟು ವರ್ಷಗಳಿಂದ ಇಲ್ಲಿ ಗೆದ್ದುಕೊಂಡು ಬರ್ತಾ ಇದ್ದಾರೆ, ಅವರು ಕೂಡ ಏನೂ ದಬಾಕಿಲ್ಲ, ಇದೊಂಚೂರು ನನಗೆ ಮರ್ಯಾದೆ ತರಬೇಕು, ನಾಚಿಕೆ ಅನ್ನಿಸ್ಬೇಕು, ಇಂಥದ್ದು ಯಾವಾಗಾದರೂ ನಿಮ್ಮ ತಲೆಗೆ ಬಂದಿದೆಯಾ?
ಮೋದಿಯವರು ಯಾವ್ಯಾವ ಟೈಮಿಗೆ ಎಲ್ಲೆಲ್ಲಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದನ್ನು ಅವರೇ ಬಹಿರಂಗಪಡಿಸಿದ್ದಾರೆ. ಹಾಗೂ ಅವರು ತಗೊಂಡ ಕ್ರಮಗಳ ಹಾಗೂ ಅದರ ಪರಿಣಾಮ ಎಲ್ಲವೂ ಕೂಡ ಜಗಜ್ಜಾಹೀರು ಆಗಿದೆ. ಇಂತಹ ಸಮಯದಲ್ಲಿ ನೀವು ಪ್ರಧಾನಿ ಮೋದಿ ಬಗ್ಗೆ ಮಾತಾಡ್ತೀರಾ, ಅವ್ರು ಎಲ್ಲಿದ್ರು ಅಂತ ಕೇಳ್ತೀರಾ? ಅರ್ರಿ, ನಾವೀಗ ಕೇಳಬೇಕು, ನಿಮ್ಮ Kalburgi district S L C ರಿಸಲ್ಟಲ್ಲಿ ಕೊನೆ ಸ್ಥಾನದಲ್ಲಿ ಬಂತಲ್ಲ, ನೀವೆಲ್ಲಿದ್ರಿ? ಎಲ್ಲಿ ದಬಾಕೊಂಡು ಮಲಗಿದ್ರಿ? ಏನನ್ನ ತಿಂತಾ ಇದ್ರಿ? ಇಲ್ಲ ರೀ, ಅದೆಲ್ಲ ಹೈಸ್ಕೂಲು ಮಾಸ್ಟರ್ಗಳ ಮಿಸ್ಟೇಕು, ನಮ್ದಲ್ಲೇ ಅಲ್ಲ ಅನ್ನೋ ಥರದ್ದಲ್ಲಾದರೂ ಒಂದು ಮಾತನ್ನು ಹೇಳಬೇಕಲ್ಲ. ನೀವು ಏನೇ ಮಾತಾಡಿದ್ರು ಕೂಡ ಅದು ನಾಚಿಕೆ ರಹಿತ ಮಾತೇ ಆಗುತ್ತೆ ಬಿಟ್ಟರೆ ಏನೂ ಆಗೋದಿಲ್ಲ. ಈಗ ನಿಮ್ಮಂಥವರು ಮೋದಿಯನ್ನು ಪ್ರಶ್ನೆ ಮಾಡೋದಂತೆ, ಮೋದಿ ಎಲ್ಲಿದ್ರು ಅಂತ ಕೇಳೋದಂತೆ. ಮೋದಿ ಎಲ್ಲಿದ್ರು? ಆದಂಪುರದಲ್ಲಿದ್ರು, ನಿನ್ನೆ ಮಾತಾಡಿದರು, ಸೈನಿಕರಿಗೆ ನೈತಿಕವಾಗಿ ಬೆಂಬಲ ಕೊಟ್ಟರು, ಹಾಗೆ ಪಾಕಿಸ್ತಾನಕ್ಕೆ ಒಂದು ಮೆಸೇಜನ್ನು ಕೊಟ್ಟರು. ಪಾಕಿಸ್ತಾನದ ಜೊತೆ ಜೊತೆಗೆ ಪಾಕಿಸ್ತಾನಕ್ಕೆ ಬಹಿರಂಗವಾಗಿ ಬೆಂಬಲ ನೀಡಿದ ಟರ್ಕಿ ಹಾಗೂ ಚೈನಾಕ್ಕೂ ಕೂಡ ಒಂದು ಮೆಸೇಜನ್ನು ಕಳಿಸಿದರು. ಇಂಥ ಮೆಸೇಜ್ಗಳನ್ನು ನಿಮಗೂ ಕೂಡ ಕೊಡೋಕೆ ಅವಕಾಶ ಇತ್ತಲ್ಲ. ಅಲ್ಲಿ ಸಿದ್ದರಾಮಯ್ಯನವರು ಬರ್ತಾರೆ, ಈ ಯುದ್ಧದ ಕ್ರೆಡಿಟ್ಟು ಈ ಯೋಧರಿಗೆ ಹೋಗಬೇಕು, ಮೋದಿಗಲ್ಲ ಅಂತ ಹೇಳ್ತಾರೆ. ಆ ಕ್ರೆಡಿಟನ್ನು ತಗೊಳ್ಳೋ ಒಂದು ಅವಕಾಶ ಕೂಡ ನಿಮ್ಮ ಪಕ್ಷಕ್ಕಿತ್ತು. ಮುಂಬೈ ಮೇಲೆ ದಾಳಿ ಆಯಿತು, ಯಾವನವನು ಕೈಗೊಂದು ಕೇಸರಿ ದಾರ ಕಟ್ಕೊಂಡು ಬಂದಿನಲ್ಲ ಕಸಬ್ಬು, ಅವನ್ನ ಹಿಡಿದ ಮೇಲೆ ಒಬಾಮಾ ಹತ್ರ ಹೋಗೋ ಸೀನೇ ಇರಲಿಲ್ಲ. ಯಾಕೆಂದರೆ ಆ ಕಾಲದಲ್ಲೂ ಕೂಡ ಈ ಕಾಲದಲ್ಲೂ ಕೂಡ ನಮ್ಮ ಭಾರತೀಯ ಸೇನೆ ಸದೃಢವಾಗಿತ್ತು, ಬಲಿಷ್ಠವಾಗಿತ್ತು. ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಪಾಠ ಕಲಿಸುವಂಥ ಶಕ್ತಿ ನಮ್ಮಲ್ಲಿತ್ತು. ಆದರೆ ಅಲ್ಲಿ ನಾಯಕರಿಗೆ ಅವ್ರದ್ದೊಂದು ಡ್ರೈ ಜಾಮೂನ್ ಇರುತ್ತಲ್ಲ, ಅದು ಗಟ್ಟಿ ಇಲ್ಲದಿರೋ ಕಾರಣ america ಕ್ಕೆ ಫ್ಲೈಟ್ ಹತ್ತಬೇಕಾಯಿತು, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕಾಯಿತು. ಈಗ ಚಿಕ್ಕ ಮಕ್ಕಳು ಟೀಚರ್ ಟೀಚರ್ ಇವರು ನನಗೆ ಹೊಡಿತಿದ್ದಾನೆ, ಟೀಚರ್ ಟೀಚರ್ ಇವನು ನನಗೆ ಬೈತಿದ್ದಾನೆ, ಟೀಚರ್ ಟೀಚರ್ ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಆ ರೀತಿಯಲ್ಲಿ ಮಾಡಿ ಬರಬೇಕಾಯಿತು. ಯಾಕಾಗಿ? ನಾಯಕತ್ವದ ನಾಯಕತ್ವ ಸಿಕ್ಕಿತ್ತು, ಅದೊಂದು ಲಕ್ ಅಂತ ಅಂದ್ಕೊಳ್ಳಿ. ಬಟ್ ನಾಯಕತ್ವಕ್ಕೆ ಒಂದಿಷ್ಟು ಅರ್ಹತೆಗಳು ಬೇಕಾಗುತ್ತೆ, ಯೋಗ್ಯತೆ ಬೇಕಾಗುತ್ತೆ. ಆ ಯೋಗ್ಯತೆ ಇಲ್ಲದಿರೋ ಕೈಲಿ ದೇಶ ಸಿಕ್ಕಾಗ ಮುಂಬೈ ದಾಳಿಗೆ ಆದ ಪ್ರತೀಕಾರ ಏನಿತ್ತು ಅನ್ನೋದನ್ನ ದೇಶ ನೋಡಿದ್ಯಲ್ಲ, ಆ ಥರ ಅನ್ಸುತ್ತೆ. ಇದೇ Kashmir ದಲ್ಲಿ ಪಲಗಾಮಲ್ಲಿ ಆದಾಗ ಏನಾಯಿತು ಅನ್ನೋದನ್ನ ದೇಶ ನೋಡಿದೆ. ಹಾಗಾಗಿಯೇ ಮೋದಿ ಸೋಲ್ತಾ ಇಲ್ಲ, ನೀವು ಗೆಲ್ತಾ ಇಲ್ಲ. ಇದು ನಿಮಗೆ ಅರ್ಥ ಆಗೋ ಟೈಮಿಗೆ ನಿಮಗೇನಾದರೂ ಆ ಬುದ್ಧ ಈ ಜ್ಞಾನೋದಯ ಆಗಲಿ ಅಂತ ಏನಾದರೂ ಒಂದು ಆಶೀರ್ವಾದ ಮಾಡಿರೋ ಟೈಮಿಗೆ ಮೋದಿಯವರ ಲೆಗಸಿ ಇದೆಯಲ್ಲ, ಅದನ್ನ ಕಂಟಿನ್ಯೂ ಮಾಡೋಕ್ಕೆ ನೂರಾರು ಜನ ಬಂದಿರ್ತಾರೆ.
ಇದನ್ನು ಬರೆದಿಟ್ಕೊಳ್ಳಿ. ನಿಮಗೆ ಬರೆಯೋಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಓದಕ್ಕಂತೂ ಬರುತ್ತೆ, ಕೇಳೋಕ್ಕಂತೂ ಬರುತ್ತೆ. ಓದಕ್ಕೆ ಬರಲ್ಲ ಅಂತ ಹೇಳಬೇಡಿ, ತೀರಾ ಮಧು ಬಂಗಾರಪ್ಪ ಥರ ಆಗಬೇಡಿ. ಇದನ್ನು ಬರೆದಿಟ್ಕೊಳ್ಳಿ, ಸೇವ್ ಮಾಡಿಟ್ಕೊಳ್ಳಿ. ನಿಮಗೆ ಅದೆಲ್ಲವೂ ಅರ್ಥ ಆಗೋ ಒಳಗೆ. ಹಾಗೆ ಈ ರಾಷ್ಟ್ರೀಯತೆ ಅನ್ನೋದು ತುಂಬ ದೊಡ್ಡದು, ಪ್ರತಿಯೊಂದು ದೇಶಕ್ಕೂ ಅದೇ ಆತ್ಮ ಅನ್ನೋದು ನಿಮಗೆ ತಿಳುವಳಿಕೆ ಬರೋ ಹೊತ್ತಿಗೆ ಮೋದಿ ಲೆಗಸಿಯನ್ನು, ಮೋದಿ ಸಾಮ್ರಾಜ್ಯ ಏನು ಹೋಗ್ತಾ ಇದೆಯಲ್ಲ, ಮೂರನೇ ಸಲ ಗೆದ್ದು ಈಗ ಬೀಗ್ತಾ ಇದ್ದಾರಲ್ಲ, ಅದನ್ನು ಕ್ಯಾರಿ ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಏನಂತೀರ? ಜೈ ಶ್ರೀರಾಮ್.